ಯಂಗ್ ಲಯನ್ಸ್ ಹಳೆಬೊಮ್ಮಸಂದ್ರ ವತಿಯಿಂದ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ರಾಜ್ಯೋತ್ಸವ ಕಪ್ಪು ಎರಡು ಸಾವಿರದ ಇಪ್ಪತ್ತೈದು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಹಳೆಬೊಮ್ಮಸಂದ್ರ ಗ್ರಾಮಸ್ಥರು ಮುತ್ತನೂರು ಪಂಚಾಯಿತಿ ಎಲ್ಲ ಗ್ರಾಮಗಳ ವ್ಯಾಪ್ತಿಗೆ ಸೇರುವಂಥ ಕ್ರಿಕೆಟ್ ಪಂದ್ಯ ಪಂದ್ಯಾವಳಿಯನ್ನು ಇಪ್ಪ ಇವತ್ತು ಆಯೋಜನೆ ಮಾಡಿದ್ದ ಮಾಡಿರುತ್ತಾರೆ. ಈ ಕ್ರಿಕೆಟ್ ಪಂದ್ಯಾವಳಿಗಳನ್ನ ಮೊನ್ನೆ ಕಳೆದ ಬಾರಿ ಮುತ್ತನೂರಲ್ಲಿ ಮಾಡಿದ್ರು. ಇದೇ ರೀತಿ ಪಂಚಾಯಿತಿಯಲ್ಲಿ ಮೊನ್ನೆ ಸಿಂಗ ಅದ್ರ ಮೊದಲು ಸಿಂಗನಗರದಲ್ಲಿ ಮಾಡಿದ್ರು. ಪಂಚಾಯಿತಿಯಲ್ಲಿ ಒಂದು ಒಗ್ಗಟ್ಟಾಗಿ ಯಾವುದೇ ಮನಸ್ತಾಪ ಇಲ್ದಿರ ಎಲ್ಲ ಪಂಚಾಯಿತಿಯವರು ಒಂದು ಒಂದು ಹತ್ರ ಸೇರಿದಾಗ ಏನು ಭಿನ್ನಾಭಿಪ್ರಾಯಗಳಿದ್ರೆ ಅದರಿಂದ ಎಷ್ಟೋ ಬಗೆಹರಿತದೆ. ಹಾಗಾಗಿ ಒಂದು ಆಟ ಕಬಡ್ಡಿ ಆಗ್ಬೋದು, ಕ್ರಿಕೆಟ್ ಆಗ್ಬೋದು, ವಾಲಿಬಾಲ್ ಪಂದ್ಯಾವಳಿಗಳಾಗ್ಬೋದು, ಒಂದು ಆಟದ ಒಂದು ಒಳ್ಳೆ ಬೆಳವಣಿಗೆ ಪಂಚಾಯಿತಿಯಲ್ಲಿ. ಬರೀ ಕೆಲಸ ಆಯಿತು, ಓದು ಆಗ್ ಆದಾಯಿತು ಇದರಲ್ಲೇ ಇರ್ತಾರೆ ಯಾವಾಗ್ಲೂ. ಹಾಗಾಗಿ ಆಟ ಇವತ್ತೊಂದು ದಿನ ಸಂಡೇ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಎಲ್ಲರಿಗೂ ಒಂದು ನೆಮ್ಮದಿಯಾಗಿ ಆಟ ಆಟಾಡುವ ಎಲ್ಲ ಯೋಚನೆಗಳನ್ನು ಬದಿಗಿಟ್ಟು ಇವತ್ತೆಲ್ಲ ಕ್ರಿಕೆಟ್ ಪಂದ್ಯಗಳಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಇದೇ ರೀತಿ ನಡ್ಕೊಂಡು ಬರಲಿ ಅಂತ ನಾನು ಹಾರೈಸ್ತೀನಿ. ಗೆದ್ದವರು ಹಿಗ್ಗಬಾರ್ದು, ಸೋತವರು ಕುಗ್ಗ ಕುಗ್ಗದೆ ಈ ಈ ಪಂದ್ಯಾವಳಿಗಳು ಎಲ್ಲ ಭಾಗವಹಿಸಬೇಕು. ಪಂದ್ಯಾವಳಿ ಮನಸ್ತಾಪ ಯಾವುದೇ ಮನಸ್ತಾಪದ ಇಲ್ದಿರ ಪಂದ್ಯಾವಳಿ ಪಂದ್ಯ ಅಂತ್ಯ ಮಾಡಬೇಕಂತ ನಾನು ಕೇಳ್ಕೊತೀನಿ.
ಇವತ್ತು ಇವತ್ತಿನ ದಿನಗಳಲ್ಲಿ ಯುವಕರು ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ ಸರ್.
ಹೌದು, ನಮ್ಮ ತಾಲೂಕಲ್ಲ, ಇಡೀ ರಾಜ್ಯದ ದೇಶದಲ್ಲೇ ಇವತ್ತು ಗಾಂಜಾ, ಅಫೀಮು, ಡ್ರಿಂಕ್ಸು, ಮದ್ಯಪಾನಗಳಿಗೆ ಬಲಿಪಶುಗಳಾಗ್ತಾ ಇದ್ದಾರೆ.
ಇದ್ರ ಬಗ್ಗೆ ತಮ್ಮ ಒಂದು ಕಿವಿ ಮಾತು. ಮಧ್ಯಮ.
ಎಷ್ಟೋ ಯುವಕರು ಸಾವನ್ನಪ್ತಾ ಇದ್ದಾರೆ. ಹಾಗಾಗಿ ಆಟ ಆಡಿದಾಗ ಆ ಭಾವನೆ ಬರಲ್ಲ ಅವರಿಗೆ. ಯಾಕಂದರೆ ಇವತ್ತು ಆಟ ಆಟ ಆಡ್ತಾರೆ, ಇವತ್ತು ಆಟ ಆಡಿದಾಗ ಅವರಲ್ಲಿ ಎಷ್ಟು ದೈಹಿಕ ಶಕ್ತಿ ಕುಗ್ಗಿದೆ ಅಂತ ಅವ್ರಿಗೆ ಗೊತ್ತಾಗ್ತದೆ. ನೆಕ್ಸ್ಟ್ ಈ ಚಟವನ್ನು ಮಾಡಬಾರ್ದಂತ ಅವರ ಅವನ ಮನಸ್ಸಿಗೆ ಕೆಲವರಿಗೆ ಮನವರಿಕೆ ಆಗ್ತದೆ. ಹಾಗಾಗಿ ಆಟಗಳಲ್ಲಿ ಯಾರನ್ನ ಆಟ ಆಟದಲ್ಲಿ ಭಾಗವಹಿಸೋರು ಯಾರನ್ನು ದುಟ್ಟ ಮದ್ಯಪಾನ ಆಗಲಿ, ಸಿಗರೇಟ್, ಬೀಡಿ ಸಿಗರೇಟ್ ಅದ್ರಿಗೆ ಹೋಗೋದಿಲ್ಲ. ಹಾಗಾಗಿ ಆಡ್ಲಂತ ಆಟಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ ಅವ್ರು.